ನಮಸ್ತೆ ಸ್ನೇಹಿತರೆ, ಇವತ್ತಿನ ಈ ಒಂದು ವಿಡಿಯೋದಲ್ಲಿ ಮನೆಯಲ್ಲೇ ನಾವು ಮೆಹಂದಿ ಎಲೆಗಳನ್ನು ಬಳಸ್ಕೊಂಡು ಪ್ಯೂರ್ ಆಗಿರುವಂಥ ಮೆಹಂದಿ ಪೌಡರನ್ನು ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ಈ ಒಂದು ಮೆಹಂದಿ ಪೌಡರನ್ನು 6 ತಿಂಗಳಿಂದ ವರ್ಷದವರೆಗೆ ಆರಾಮಾಗಿ ಇಟ್ಕೊಂಡು ಸ್ಟೋರ್ ಮಾಡಿಕೊಂಡು ಬಳಸ್ಕೋಬೋದು, ಏನೂ ಹಾಳಾಗೋದಿಲ್ಲ. ಜೊತೆಗೆ ನಾವಿಲ್ಲಿ ಮನೆಯಲ್ಲೇ ಮಾಡ್ಕೋತಾ ಇರೋದ್ರಿಂದ ತುಂಬಾ ಪ್ಯೂರ್ ಆಗಿರುತ್ತೆ. ಮೆಹಂದಿ ಎಲೆಗಳ ಜೊತೆಗೆ ಹೇರ್ ಗ್ರೋತನ್ನು ತುಂಬ ಇಂಪ್ರೂವ್ ಮಾಡುವಂಥ ಮತ್ತಷ್ಟು ಪದಾರ್ಥಗಳನ್ನು ಇದರೊಟ್ಟಿಗೆ ಸೇರಿಸಿ ನಾವು ಈ ಒಂದು ಪೌಡರನ್ನು ಮಾಡ್ಕೋತಾ ಇರೋದ್ರಿಂದ ಇದು ಹೇರ್ ಗ್ರೋತನ್ನು ತುಂಬ ಫಾಸ್ಟಾಗಿ ಆಗುವಂತೆ ಮಾಡುತ್ತೆ. ಜೊತೆಗೆ ಕೂದಲು ಉದ್ರೋದನ್ನು ತಡೆಗಟ್ಟಿ ತುಂಬ ಬೇಗನೆ ಏನು ವೈಟ್ ಹೇರ್ಸ್ ಆಗ್ತಾ ಇರುತ್ತೆ ಅಂಥವರಿಗೆ ಇದು ಒಂದು ಒಳ್ಳೆಯ ನ್ಯಾಚುರಲ್ ಡೈ ರೀತಿ ಕೆಲಸ ಮಾಡುತ್ತೆ. ಇನ್ನು ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡ್ತಾ ಹೋಗುತ್ತೆ. ತುಂಬಾ ಪ್ಯೂರ್ ಆಗಿರುವಂಥ ಈ ಒಂದು ಹೆನ್ನ ಪೌಡರನ್ನು ಮನೆಯಲ್ಲೇ ಯಾವ ರೀತಿಯಾಗಿ ಮಾಡ್ಕೊಳ್ಳೋದು ಅಂಥೇಳಿ ನೋಡ್ತಾ ಹೋಗೋಣ. ವಿಡಿಯೋ ಇಷ್ಟ ಆಯಿತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮರಿಬಾರ್ದು. ಹಾಗೆ ಸಬ್ಸ್ಕ್ರೈಬ್ ಆಗ್ತಾನೆ ನೋಡ್ತಾ ಇದ್ದರೆ ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಈ ಒಂದು ತುಂಬ ಪ್ಯೂರ್ ಆಗಿರುವಂಥ ಮೆಹಂದಿ ಪೌಡರನ್ನು ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಮೆಹಂದಿ ಎಲೆಗಳನ್ನು ತಗೋತಾ ಇದ್ದೀನಿ. ನೋಡಿ, ಆ ಮೆಹಂದಿ ಎಲೆಗಳನ್ನು ನೀವು ಎಷ್ಟು ಜಾಸ್ತಿ ತಗೋತೀರೋ ಅಷ್ಟು ಪ್ರಮಾಣದಲ್ಲಿ ನಿಮ್ಮ ಈ ಒಂದು ಮೆಹಂದಿ ಪೌಡರು ಹೆಚ್ಚಾಗುತ್ತೆ. ನಾನಿಲ್ಲಿ ಮೆಹಂದಿ ಎಲೆಗಳನ್ನು ಏನು ತೊಗೊಂಡಿದ್ದೀನಿ ಅದನ್ನು ಒಂದು ಸತಿ ನೀಟಾಗಿ ತೊಳೆದುಬಿಟ್ಟು ನಂತರ ಇಲ್ಲಿ ತೊಗೋತಾ ಇದ್ದೀನಿ. ಇನ್ನು ಈ ಒಂದು ಮೆಹಂದಿ ಎಲೆಗಳನ್ನು ಪೌಡರ್ ಮಾಡಿ ನಾವು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ಇದು ನಮ್ಮ ಕೂದಲಿನ ಬೆಳವಣಿಗೆಯನ್ನು ಡಬಲ್ ಆಗುವಂತೆ ಮಾಡುತ್ತೆ. ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ. ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ. ವೈಟ್ ಹೇರ್ಸ್ ಏನಾದರೂ ಹೆಚ್ಚಾಗಿ ಆಗ್ತಾ ಇದ್ದರೆ natural dye ರೀತಿ ಕೆಲಸ ಮಾಡುತ್ತೆ. ಒಂದು ಒಳ್ಳೆಯ ಬಣ್ಣವನ್ನು ನೀಡ್ತಾ ಹೋಗುತ್ತೆ. ಅದು ಅಲ್ಲದೆ ಕೂದಲು ಉದ್ರೋದನ್ನು ತಡೆಗಟ್ಟಿ ಗ್ರೋತನ್ನು ಇಂಪ್ರೂವ್ ಮಾಡ್ಕೊಳ್ಳೋದಕ್ಕೆ ತುಂಬಾ ಒಳ್ಳೆಯದು. ನೋಡಿ, ನಾನು ತೊಗೊಂಡಿರುವಂಥ ಮೆಹಂದಿ ಎಲೆಗಳನ್ನು ಈ ರೀತಿ ಎಲೆಗಳನ್ನು ನೀಟಾಗಿ ಅಂದರೆ ಆ ಕಡ್ಡಿಗಳನ್ನು ತೆಗೆದುಬಿಟ್ಟು ಬರೀ ಎಲೆಗಳನ್ನು ಈ ರೀತಿ ಸಪ್ರೇಟಾಗಿ ಎತ್ತಿಟ್ಕೊಂಡಿದ್ದೀನಿ. ಈ ಒಂದು ಮೆಹಂದಿ ಪೌಡರನ್ನು ಇನ್ನಷ್ಟು ಪವರ್ಫುಲ್ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಇದರ ಜೊತೆಗೆ ದಾಸವಾಳದ ಎಲೆಗಳನ್ನು ಸೇರಿಸ್ಕೊತಾ ಇದ್ದೀನಿ. ದಾಸವಾಳದ ಎಲೆಗಳು ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಕಂಡೀಷ್ನರ್ ಆಗಿ ಕೆಲಸ ಮಾಡುತ್ತೆ, ಉದ್ರೋದನ್ನು ತಡೆಗಟ್ಟುತ್ತಾ ಹೋಗುತ್ತೆ, ಹೊಟ್ಟಿನ ಸಮಸ್ಯೆಯ ನಿವಾರಣೆಗೆ ತುಂಬಾ ಒಳ್ಳೆಯದು. ನೋಡಿ, ಇದರ ಜೊತೆಗೆ ನಾನಿಲ್ಲಿ ಒಂದಷ್ಟು ಹೂಗಳನ್ನು ಕೂಡ ತೊಗೊಂಡಿದ್ದೀನಿ. ಫ್ರೆಶ್ ಆಗಿರೋದಿದ್ದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂತಂದರೆ ಒಣಗಿರೋದಿತ್ತು ಅಂದರೆ ಖಂಡಿತವಾಗ್ಲೂ ಅದನ್ನು ಕೂಡ ನೀವಿಲ್ಲಿ ತೊಗೋಬೋದು. ಯಾವುದೇ ಕಲರಿನ ಹೂವಾಗಿದ್ದರೂ ಅದನ್ನು ಸಹ ನೀವಿಲ್ಲಿ ತೊಗೊಳ್ಳಿ. ಇದರ ಜೊತೆಗೆ ನಾನಿಲ್ಲಿ ಒಂದು ಹಿಡಿ ಆಗುವಷ್ಟು ಕಹಿ ಬೇವಿನ ಎಲೆಗಳನ್ನು ಕೂಡ ತೊಗೋತಾ ಇದ್ದೀನಿ. ನಂತರ ಒಂದು ಹಿಡಿ ಆಗುವಷ್ಟು ಕರಿಬೇವು, ಅಂದರೆ ನಾವು ಅಡುಗೆಗೆಲ್ಲ ಬಳಸ್ತೀವಲ್ಲ ಆ ಒಂದು ಕರಿಬೇವು ಮತ್ತು ಬೇವಿನ ಎಲೆಗಳನ್ನು ಎರಡನ್ನೂ ಸಹ ನಾನಿಲ್ಲಿ ಒಂದು ಒಂದು ಹಿಡಿ ಆಗುವಷ್ಟು ತೊಗೊಂಡಿದ್ದೀನಿ. ಇನ್ನು ಬೇವಿನ ಎಲೆಗಳನ್ನು ಸೇರಿಸ್ಕೊಳ್ಳೋದ್ರಿಂದ ಸ್ಕ್ಯಾಲ್ಫಲ್ಲಿ ಇನ್ಫೆಕ್ಷನ್ ಆಗುತ್ತೆ ಅಥವಾ ಕಡ್ತ ಆಗುತ್ತೆ, ತುರ್ಕೆ ಆಗುತ್ತೆ, ತುಂಬ ವಿಪರೀತವಾಗಿ ಕೂದಲು ಉದುರುತ್ತೆ ಅಂದರೆ ಅದನ್ನು ತಡೆಗಟ್ಟುತ್ತೆ. ಇನ್ನು ಇದರ ಜೊತೆಗೆ ನಾವು ಅಡುಗೆಗೆ ಬಳಸುವಂಥ ಕರಿಬೇವಿನ ಎಲೆಗಳನ್ನು ಸಹ, ಕರಿ ಲೀವ್ಸನ್ನು ನಾನಿಲ್ಲಿ ಒಂದು ಹಿಡಿಯಾಗಷ್ಟು ತೊಗೊಂಡಿದ್ದೀನಿ. ಅದು ಕೂಡ ಅಷ್ಟೇ ನಮ್ಮ ಹೇರ್ ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ. ತುಂಬ ಬೇಗನೆ ವೈಟ್ ಹೇರ್ಸ್ ಏನಾಗ್ತಾ ಇರುತ್ತೆ ಅದನ್ನು ಕಡಿಮೆ ಮಾಡುತ್ತೆ, ಒಂದೊಳ್ಳೆ ಹೊಳಪನ್ನು ಕೂದಲಿಗೆ ನೀಡುತ್ತೆ, ಡ್ಯಾಮೇಜ್ ಆಗೋದನ್ನು ತಡೆಗಟ್ತಾ ಹೋಗುತ್ತೆ. ನೋಡಿ, ನಾನು ತೊಗೊಂಡಿರೋಂಥ ಎಲ್ಲ ಎಲೆಗಳನ್ನು ಒಂದು ಅಗಲವಾಗಿರುವಂಥ ತಟ್ಟೆನಲ್ಲಿ ಹಾಕೋತಾ ಇದ್ದೀನಿ. ಬೇವಿನ ಎಲೆಗಳಾಗಿರ್ಬೋದು ಅಥವಾ ಕರಿಬೇವಿನ ಎಲೆಗಳು, ಮತ್ತು ದಾಸವಾಳದ ಎಲೆ ಹೂವು, ಮತ್ತು ನಾವು ತೊಗೊಂಡಿರುವಂಥ ಮೆಹಂದಿ ಎಲೆಗಳನ್ನು ನಾನಿಲ್ಲಿ ಈ ಒಂದು ಅಗಲವಾಗಿರುವಂಥ ತಟ್ಟೆನಲ್ಲಿ ಹಾಕೋತಾ ಇದ್ದೀನಿ. ನೋಡಿ, ನಾನಿಲ್ಲಿ ಮೆಹಂದಿ ಎಲೆಗಳನ್ನು ಒಂದು 3 ಹಿಡಿಯಾಗೋಷ್ಟು ತೊಗೊಂಡಿದ್ದರೆ, ಇವು ಉಳಿದಿರೋವಂಥ ಎಲ್ಲ ಎಲೆಗಳನ್ನು ಒಂದೊಂದು ಹಿಡಿಯಾಗೋಷ್ಟು ತೊಗೊಂಡಿದ್ದೀನಿ. ಅಂದರೆ ನಾವಿಲ್ಲಿ ಮೆಹಂದಿ ಪೌಡರನ್ನು ರೆಡಿ ಮಾಡ್ಕೋತಾ ಇರೋದ್ರಿಂದ ನಾವು ಜಾಸ್ತಿ ಪ್ರಮಾಣದಲ್ಲಿ ಮೆಹಂದಿ ಎಲೆಗಳನ್ನು ತೊಗೊಬೇಕಾಗತ್ತೆ. ಅಂದರೆ ಒಂದು ಒಳ್ಳೆ ಬಣ್ಣ ಬರಬೇಕು ಅಂದರೆ ಮೆಹಂದಿ ಎಲೆಗಳು ಹೆಚ್ಚಾಗಿರಬೇಕು. ಅದಕ್ಕೋಸ್ಕರ ಇನ್ನು ಉಳಿದಿರುವಂಥ ಪದಾರ್ಥಗಳನ್ನು ಸ್ವಲ್ಪ ಕಡಿಮೆ ಕಡಿಮೆನೇ ತೊಗೊಂಡ್ರು ನಡೆಯುತ್ತೆ, ಅಥವಾ ಜಾಸ್ತಿ ಇದೆ ಅಂದರೆ ಖಂಡಿತವಾಗ್ಲೂ ಏನೂ ತೊಂದರೆ ಇಲ್ಲ. ಇದರಿಂದ ಹೇರ್ ಬೆನಿಫಿಟ್ಸು ತುಂಬ ಹೆಚ್ಚಾಗಿರುತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಸೇರಿಸ್ಕೋತೀವಿ ಅಂದರೆ ಖಂಡಿತವಾಗ್ಲೂ ಸೇರಿಸ್ಕೋಬೋದು. ಆದರೆ ಒಂದು ಒಳ್ಳೆ ಬಣ್ಣ ಬರಬೇಕು ಅಂದರೆ ನಾವಿಲ್ಲಿ ಹೆಚ್ಚಾಗಿ ಮೆಹಂದಿ ಎಲೆಗಳನ್ನು ಸೇರಿಸ್ಕೋಬೇಕಾಗತ್ತೆ. ನೋಡಿ, ನಾನು ತೊಗೊಂಡಿರುವಂಥ ಎಲ್ಲ ಪದಾರ್ಥಗಳನ್ನು ಒಂದು ಅಗಲವಾಗಿರುವಂಥ ತಟ್ಟೆನಲ್ಲಿ ಹಾಕಿಬಿಟ್ಟು ಇದನ್ನು ಈ ಎಲ್ಲ ಎಲೆಗಳನ್ನು ಒಂದು 2ರಿಂದ 3 ದಿನಗಳ ಕಾಲ ಬಿಸಿಲಿನಲ್ಲಿ ಒಣಗಿಸ್ಕೊಬೇಕು. ಅಂದರೆ ಬಿಸಿಲು ಹೆಚ್ಚಾಗಿರುವಂಥ ಸಮಯದಲ್ಲಿ ಈ ಒಂದು ಎಲೆಗಳನ್ನು ಇಟ್ಬಿಟ್ಟು ಚೆನ್ನಾಗಿ ಒಣಗಿಸ್ಕೋಬೇಕು. ಅಂದರೆ ಮಾತ್ರ ಇದನ್ನು ನಾವು ತುಂಬ ಸಮಯಗಳವರೆಗೆ ಸ್ಟೋರ್ ಮಾಡಿಕೊಂಡು ಬಳಸ್ಕೊಳ್ಳೋದಕ್ಕೆ ಸಾಧ್ಯ. ಇಲ್ಲ ಹಾಳಾಗಿಬಿಡತ್ತೆ ಆ ಎಲೆಗಳು ಹಸಿ ಹಸಿಯಾಗಿದ್ದರೆ. ನೋಡಿ, ನಾನು ಇಲ್ಲಿ ತೋರಿಸ್ತಾ ಇದ್ದೀನಿ. ಇದನ್ನು 3 ದಿನಗಳ ಕಾಲ ಚೆನ್ನಾಗಿ ಒಣಗಿಸ್ಕೊಂಡಿದ್ದೀನಿ. ಈ ರೀತಿ ನಾವು ಕೈಯಿಂದ ಹಿಸ್ಕಿದ್ರೆ ಅದು ಪೌಡರ್ ರೀತಿಯಾಗಬೇಕು, ತುಂಬ ಗರಿಗರಿಯಾಗಿರಬೇಕು ಎಲೆಗಳು. ಆ ರೀತಿ ಚೆನ್ನಾಗಿ ಒಣಗಿಸ್ಕೊಳ್ಳಿ. ನಂತರ ಇದನ್ನು ಒಂದು ಮಿಕ್ಸಿನಲ್ಲಿ ಹಾಕ್ಕೊಂಡು ಸಣ್ಣಗೆ ತುಂಬ ನೈಸಾಗಿ ಇದನ್ನು ಪೌಡರ್ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಾನು ಇದನ್ನೆಲ್ಲನೂ ಪೌಡರ್ ಮಾಡ್ಕೊಂಡಿದ್ದೀನಿ. ನಾವು ಹೊರಗಡೆಯಿಂದ ಏನು ಮೆಹಂದಿ ಪೌಡರನ್ನು ತರ್ತೀವಲ್ಲ ಅದೇ ರೀತಿಯಾಗಿ ಕಾಣ್ತಾ ಇದೆ. ಆದರೆ ಇದರಲ್ಲಿ ತುಂಬಾ ಹೇರ್ ಬೆನಿಫಿಟ್ಸ್ ಇದೆ ಅಂತಲೇ ಹೇಳ್ಬೋದು. ಯಾಕಂದರೆ ನಾವಿಲ್ಲಿ ಬರೀ ಮೆಹಂದಿ ಪೌಡರನ್ನು ಮಾಡ್ಕೊಂಡಿಲ್ಲ, ಇದರೊಟ್ಟಿಗೆ ಕರಿಬೇವಿದೆ, ಬೇವಿನ ಎಲೆಗಳಿದೆ, ದಾಸವಾಳದ ಹೂವಿದೆ, ಎಲೆ ಇದೆ, ಎಲ್ಲನೂ ಸೇರಿಕೊಂಡಿರೋದ್ರಿಂದ ಅದ್ರ ಜೊತೆಗೆ ಮೆಹಂದಿ ಕೂಡ ಇರೋದ್ರಿಂದ ತುಂಬಾ ಹೇರ್ ಬೆನಿಫಿಟ್ಸನ್ನು ಇದು ನಮಗೆ ನೀಡ್ತಾ ಹೋಗುತ್ತೆ. ನೋಡಿ, ಈ ಒಂದು ಪೌಡರನ್ನು ನಾನಿಲ್ಲಿ ಒಂದು ಬೌಲಿಗೆ ಹಾಕುತ್ತಾ ಇದ್ದೀನಿ. ನೋಡಿದ್ರೇ ಗೊತ್ತಾಗ್ತಾ ಇದೆ ಅನಿಸುತ್ತೆ, ಒಳ್ಳೆ ಬಣ್ಣ ಕೂಡ ಬಂದಿದೆ, ಜೊತೆಗೆ ತುಂಬಾ ಪ್ಯೂರಾಗಿರುವಂಥ ಒಂದು ಮೆಹಂದಿ ಪೌಡರು ಮನೆಯಲ್ಲೇ ರೆಡಿಯಾಗಿದೆ ಅಂತಲೇ ಹೇಳ್ಬೋದು. ನೋಡಿ, ಈ ಒಂದು ಹೆನ್ನ ಪೌಡರು ತುಂಬಾ ಪವರ್ಫುಲ್ ಆಗಿರುವಂಥ ಒಂದು ಹೇರ್ ಗ್ರೋತ್ ಪೌಡರ್ ಅಂತಲೇ ಹೇಳ್ಬೋದು. ಯಾಕಂದರೆ ಇದರಲ್ಲಿ ಎಲ್ಲ ಎಲೆಗಳನ್ನು ನಾವಿಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ವಿ. ತುಂಬಾ ಔಷಧೀಯ ಗುಣಗಳನ್ನು ಇದು ಒಳಗೊಂಡಿರುತ್ತೆ.
ಇದು ಅಪ್ಲೈ ಮಾಡ್ಕೊಳ್ಳೋದ್ರಿಂದ ನಿಮಗೆ ಇದು ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಉದುರೋದನ್ನು ತಡೆಗಟ್ಟುತ್ತೆ. ಒಂದು ವೇಳೆ ನಿಮಗೆ ತುಂಬ ಹೆಚ್ಚಾಗಿ ವೈಟ್ ಹೇರ್ಸ್ ಆಗ್ತಾ ಇದೆ ಅಂದರೆ ಇದನ್ನು ವಾರಕ್ಕೆ ಒಮ್ಮೆ ಅಥವಾ 15 ದಿನಗಳಿಗೆ ಒಮ್ಮೆ ಹಚ್ಚುತ್ತಾ ಬರೋದ್ರಿಂದ ವೈಟ್ ಹೇರ್ಸನ್ನು ಕೂಡ ನೀವು ಕವರ್ ಮಾಡ್ಕೋಬೋದು. ಜೊತೆಗೆ ಆಗೋದನ್ನು ಕೂಡ ತಡೆಗಟ್ತಾ ಹೋಗುತ್ತೆ. ಹೇರ್ ಡ್ಯಾಮೇಜ್ ಆಗ್ತಾ ಇದ್ದರೆ ಅದನ್ನು ಕೂಡ ತಡೆಗಟ್ಕೊಳ್ಳೋದಕ್ಕೆ ಮೆಹಂದಿ ಪೌಡರು ತುಂಬಾ ಹೆಲ್ಪ್ ಮಾಡುತ್ತೆ.
ಮೆಹಂದಿ ಎಲೆಗಳ ಜೊತೆಗೆ ನಾವಿಲ್ಲಿ ದಾಸವಾಳದ ಎಲೆ, ಹೂಗಳು ಮತ್ತು ಕರಿಬೇವಿನ ಎಲೆಗಳು, ಬೇವಿನ ಎಲೆಗಳು ಎಲ್ಲನೂ ಸೇರಿಸ್ಕೊಂಡಿರೋದ್ರಿಂದ ಖಂಡಿತವಾಗ್ಲೂ ಹೇರ್ ಡ್ಯಾಮೇಜ್ ಆಗೋದನ್ನು ತಡೆಗಟ್ಟುತ್ತೆ, ಗ್ರೋತನ್ನು ಇಂಪ್ರೂವ್ ಮಾಡುತ್ತೆ, ಸ್ಕ್ಯಾಲ್ಫಲ್ಲಿ ಆಗುವಂಥ ಇನ್ಫೆಕ್ಷನನ್ನು ದೂರ ಮಾಡ್ತಾ ಹೋಗುತ್ತೆ, ಒಂದೊಳ್ಳೆ ಕಂಡೀಷ್ನರ್ ಆಗಿ ಕೆಲಸ ಮಾಡ್ತಾ ಹೋಗುತ್ತೆ, ಹೊಟ್ಟಿನ ಸಮಸ್ಯೆಯನ್ನು ನಿವಾರಣೆ ಮಾಡೋದಕ್ಕೂ ಕೂಡ ತುಂಬಾ ಒಳ್ಳೆಯದು ಈ ಒಂದು ಪೌಡರ್ ಅಂತಲೇ ಹೇಳ್ಬೋದು. ಅಷ್ಟು ಪವರ್ಫುಲ್ ಆಗಿರುವಂಥ ಹೆನ್ನ ಪೌಡರು ರೆಡಿಯಾಗಿದೆ. ಮನೆಯಲ್ಲೇ ಮೆಹಂದಿ ಗಿಡ ಇದೆ, ತುಂಬ ನಮಗೆ ಹೆಚ್ಚಾಗಿ ಮೆಹಂದಿ ಎಲೆಗಳು ಸಿಗುತ್ತೆ ಅಂದರೆ ಜಾಸ್ತಿ ಪ್ರಮಾಣದಲ್ಲಿ ನೀವು ಒಣಗಿಸ್ಬಿಟ್ಟು ಈ ರೀತಿ ಚೆನ್ನಾಗಿ ಒಣಗಿರೋಂಥ ಎಲೆಗಳನ್ನು ಈ ರೀತಿ ತುಂಬ ನೈಸಾಗಿ ಪೌಡರ್ ಮಾಡಿಟ್ಕೊಂಡ್ರೆ ನಿಮಗೆ ಇದು 6 ತಿಂಗಳಿಂದ ವರ್ಷದವರೆಗೆ ಆರಾಮಾಗಿ ಬಳಸ್ಕೋಬೋದು, ಏನೂ ಹಾಳಾಗೋದಿಲ್ಲ. ಇನ್ನು ಈ ಒಂದು ಪೌಡರನ್ನು ನೀವು ನೀಟಾಗಿ ಕಲಿಸ್ಕೊಂಡು ಇದನ್ನು ಅಪ್ಲೈ ಮಾಡ್ತಾ ಬರೋದ್ರಿಂದ ನಿಮ್ಮ ಕೂದಲಿಗೆ ಒಳ್ಳೆ ಬಣ್ಣ ಬರ್ತಾ ಹೋಗುತ್ತೆ, ಗ್ರೋತ್ ಇಂಪ್ರೂವ್ ಆಗುತ್ತೆ, ಕೂದಲಿನ ಆರೈಕೆ ತುಂಬ ಹೆಚ್ಚಾಗಿ ಆಗಲಿಕ್ಕೆ ಶುರುವಾಗುತ್ತೆ. ತುಂಬ ವೈಟ್ ಹೇರ್ಸ್ ಇದೆ ಅಂದರೆ ಅದಕ್ಕೂ ಕೂಡ ಒಂದು ಒಳ್ಳೆಯ ಕಲರ್ ನೀಡೋದಕ್ಕೆ ಹೆಲ್ಪ್ ಆಗುತ್ತೆ ಈ ಒಂದು ಹೋಮ್ ಮೇಡ್ ಹೆನ್ನ ಪೌಡರ್ ಅಂತಲೇ ಹೇಳ್ಬೋದು. ಒಮ್ಮೆ ಈ ರೀತಿ ಪೌಡರ್ ಮಾಡಿ ಬಳಸಿ ನೋಡಿ, ಖಂಡಿತವಾಗ್ಲೂ ನೀವು ಹೊರಗಡೆಯಿಂದ ಯಾವುದೇ ಕಾರಣಕ್ಕೂ ಈ ರೀತಿ ಮೆಹಂದಿ ಪೌಡರನ್ನು ತೊಗೊಳೋದಕ್ಕೆ ಇಷ್ಟಪಡೋದಿಲ್ಲ. ಅಷ್ಟು ಒಂದು ಎಫೆಕ್ಟಿವ್ ಆಗಿ ಕೆಲಸ ಮಾಡುತ್ತೆ ಈ ಒಂದು ಹೆನ್ನ ಪೌಡರ್ ಅಂತಲೇ ಹೇಳ್ಬೋದು. ನೋಡಿದ್ರಲ್ಲ ಮನೆಯಲ್ಲಿ ಯಾವ ರೀತಿಯಾಗಿ ಮೆಹಂದಿ ಪೌಡರನ್ನು ರೆಡಿ ಮಾಡ್ಕೊಳ್ಳೋದು ಅಂಥೇಳಿ. ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿತ್ತು ಅಂದರೆ ವಿಡಿಯೋಗೊಂದು ಲೈಕ್ ಮಾಡೋದಂತೂ ಮರೀಲೇಬಾರ್ದು. ಹಾಗೆ ವಿಡಿಯೋನ ಆದಷ್ಟು ಫ್ಯಾಮಿಲಿ ಫ್ರೆಂಡ್ ಜೊತೆ ದಯವಿಟ್ಟು ಶೇರ್ ಮಾಡ್ಕೊಳ್ಳಿ. ಇದೇ ರೀತಿಯ ಮತ್ತಷ್ಟು ಹೊಸ ಹೊಸ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಆಗ್ತಾನೆ ವಿಡಿಯೋ ನೋಡ್ತಾ ಇದ್ದರೆ ದಯವಿಟ್ಟು ಈಗಲೇ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಹಾಗೆ ಸಪೋರ್ಟ್ ಮಾಡಿ. Thank you.